ಹೇಳ ಬೆಂಗಳೂರು ಸಿಟಿ ಮೈಕೋ ಲೇಔಟ್ ಸಬ್ ಡಿವಿಷನ್ ತಿಲಕ್ನಗರ್ ಪೊಲೀಸ್ ಸ್ಟೇಷನಲ್ಲಿ ಅಕ್ಷಯ್ ಅನ್ನೋ ವ್ಯಕ್ತಿ ಅರೌಂಡ್ ಟ್ವೆಂಟಿ ಫೋರ್ ಇಯರ್ಸ್ ರೆಸಿಡೆಂಟ್ ಆಫ್ ಕೊಟ್ಟೂರ್ ಟೌನ್ ಇವರು ಅವ್ರ ತಂದೆ ಆದ ಭೀಮರಾಜ್ ತಾಯಿ ಜಯಲಕ್ಷ್ಮಿ ಮತ್ತು ತಂಗಿ ಅಮೃತ ಇವರು ಮೂರು ಜನ ಜಯದೇವ ಹಾಸ್ಪಿಟ್ಲಿಗೆ ಚೆಕ್ಅಪ್ ಹೋದಾಗ ಹೋದಾಗಿಂದ ಕಾಣೆಯಾಗಿದ್ದಾರೆ ಅಂತ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ತಿಲಕ್ನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗಿ ಕೊಡ್ತಾರೆ ಅದ್ರ ಬೇಸಿಸ್ ಮೇಲೆ ತಿಲಕ್ ತಿಲಕ್ನಗರ್ ಪೊಲೀಸ್ ಸ್ಟೇಷನಲ್ಲಿ ಕ್ರೈಮ್ ನಂಬರ್ ತರ್ಟಿ ಫೈವ್ ಆಫ್ ಟ್ವೆಂಟಿ ಸಿಕ್ಸಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟ್ ಆಗುತ್ತೆ ಆನಂತರ ಆ ಮಿಸ್ಸಿಂಗ್ ಕಂಪ್ಲೇಂಟಲ್ಲಿ ಅವರು ತನಿಖೆ ಕೈಗೊಂಡಾಗ ಮತ್ತು ಇವ್ರನ್ನ ಅಕ್ಷಯ್ ಅವ್ರನ್ನ ವಿಚಾರಣೆ ಮಾಡಿದಾಗ ಅವರ ಹೇಳಿಕೆಯಲ್ಲಿ ಕೆಲವು ಡಿಸ್ಕ್ರಿಪನ್ಸೀಸ್ ಕಂಡು ಬಂದಿದ್ದರಿಂದ ಅನಂತರದಲ್ಲಿ ಹೆಚ್ಚಿನ ವಿಚಾರಣೆ ಮತ್ತು ತನಿಖೆ ಕೈಗೊಂಡಾಗ ಅದ್ರ ಬೇಸ ಅವರಿಗೆ ದೊರೆತ ಮಾಹಿತಿ ಮೇರೆಗೆ ಅವರು ನಿನ್ನೆ ದಿನ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ ಆ ಮರ್ಡರ್ ಕೇಸ್ ತನಿಖೆಯಲ್ಲಿ ಈ ದಿನ ತಿಲಕ್ ನಗರ್ ಇನ್ಸ್ಪೆಕ್ಟ್ರ್ ಮತ್ತು ಅವ್ರ ತಂಡ ಬಂದು ಇಲ್ಲಿ ಸ್ಥಳ ಹಾಜರು ಮಾಡಿದ್ದಾರೆ ಕೊಟ್ಟೂರು ಟೌನಲ್ಲಿ ಸ್ಥಳ ಹಾಜರು ಮಾಡಿ ಆನಂತರದಲ್ಲಿ ಅವರು ಲೋಕಲ್ ಅಸಿಸ್ಟೆನ್ಸ್ ಕೇಳಿದರು ಅದೆಲ್ಲ ನಾವು ಕೊಟ್ಟಿದ್ದೀವಿ ಮತ್ತು ಎ ಸಿ ಅವರ ಸಮ್ಮುಖದಲ್ಲಿ ಅವರು ಎಕ್ಸಿಮಿಷನ್ ಪ್ರೋಸೆಸ್ ಮಾಡಿ ಸದ್ಯ ಇವಾಗ ಪೋಸ್ಟ್ ಮಾರ್ಟಮ್ ಕೈಗೊಂಡಿದ್ದಾರೆ ಆ ನಂತರದಲ್ಲಿ ಅವರು ತನಿಖೆನ ಮುಂದುವರಿಸ್ತಾರೆ ಏನು ಇದು ವೆಪನ್ ಆಗಲಿ ಮತ್ತೆ ಮೋಟಿವ್ ಆಗಲಿ ಇನ್ನೂ ತನಿಖೆ ಕೈಗೊಳ್ತಾ ಇದ್ದಾರೆ ಆ ನಂತರದಲ್ಲಿ ಪೋಸ್ಟ್ ಮಾರ್ಟಮ್ ಫೈಂಡಿಂಗ್ಸ್ ಮೇಲೆ ಅದೆಲ್ಲ ಬೆಳಕಿಗೆ ಬರುತ್ತೆ ಹೌದು ಹೌದು ಒಂದೇ ಕಡೆಯಿಂದ ಅವರು ಎಕ್ಸಿಮೇಶನ್ ಪ್ರೋಸೆಸ್ ಮಾಡಿ ಅದನ್ನ ಪ್ರೊಸೀಜರ್ ಪ್ರಕಾರ ಅದನ್ನು ಪೋಸ್ಟ್ ಮಾರ್ಟಮ್ಗೆ ಹ್ಯಾಂಡ್ ಇದೆಲ್ಲ ತನಿಖೆಲ್ಲಿದೆ ಇವರು ದೇ ಆರ್ Topic, undertaking investigation. Okay, uh, all facts will be revealed during investigation. Idhuno tani ke kai gund purna admele gota. ಈ ಪ್ರಕರಣದ ತನಿಖೆ ಇವಾಗ ಪಿಐ ತಿಲಕ್ ನಗರ್ ಅವರು ಮಾಡ್ತಾ ಇದ್ದಾರೆ ಸೊ ಅವರು ತನಿಖೆ ಕೈಗೊಂಡು ಪೂರ್ಣ ಮಾಡಿದ್ಮೇಲೆ ಇದ್ರದ್ದು ಫ್ಯಾಕ್ಸ್ ಗೊತ್ತಾಗುತ್ತೆ ಅದೇ ಅದ್ರ ಬಗ್ಗೆ ಅವರು ತನಿಖೆ ಪೂರ್ಣಗೊಳಿಸಿ ಆನಂತರದಲ್ಲಿ ಅವ್ರು ಏನು ಕ್ರಮ ತಗೋತಾರೆ ನಮಗೆ ತನಿಖೆ ಹಸ್ತಾಂತರ ಮಾಡಿದ ನಂತರದಲ್ಲಿ ನಾವು ತನಿಕೆ ಕೈಗೆ ತಕೊಂಡು ಆ ನಂತರದಲ್ಲಿ ಇನ್ವೆಸ್ಟಿಗೇಟ್ ಮಾಡ್ತೀವಿ ಅದینو ಈಗಲೇ ಹೇಳಕ್ಕೆ ಬರಲ್ಲ ಇಟ್ ಇಸ್ ಅಂಡರ್ ಇನ್ವೆಸ್ಟಿಗೇಷನ್ ಅಲ್ಲ ಅವರ ಈಗ ಎಕ್ಸಿಮೇಷನ್ ಮಾಡಿದಾಗ ಮೂರ್ ಬಾಡಿ ಸಿಕ್ಕಿ ಅದನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ದೀವಿ ಈಗ ಕ್ರೈಮ್ ಅಲ್ಲಿ ಒಬ್ರೇ ಬಾಗೋ ಎಫ್ಐಆರ್ ಅಲ್ಲಿ ಇಬ್ಬರು ಹೆಸರಿದೆ ಅದು ಅವ್ರ ತನಿಖೆಯಲ್ಲಿ ಮುಂದೆ ಫ್ಯಾಕ್ಟ್ ಗೊತ್ತಾಗತ್ತೆ ಇಲ್ಲ ಅವ್ರಿಗೇನೇನು ಅವರು ಸ್ಪಾಟ್ ಮಹಾಚಾರ್ ಮಾಡಿದಾಗ ಅವರು ಸೀಜರ್ ಮಾಡ್ಕೊಂಡಿದ್ದಾರೆ ಪಂಚರ್ ಸಮಕ್ಷಮ ಸೊ ವಾಟ್ ವಾಸ್ ಇಂಪಾರ್ಟೆಂಟ್ ಫಾರ್ ಯರ್ವೆಸ್ಟಿಗೇಷನ್ ದೇ ಹ್ಯಾವ್ ಥ್ಯಾಂಕ್ ಯು